ಪಟ್ಟಣದಲ್ಲಿ ಒಂದು ಕಾಲೋನಿಯಲ್ಲಿರುವ ಅತ್ತೆ ಸೊಸೆಯರು ಶಾರದಾ ಅನಾಮಿಕರದು ಮಧ್ಯತರಗತಿ ಕುಟುಂಬ. ಅತ್ತೆ ಶಾರದಾ ಮನೆಯ ಮುಂದಿರುವ ಹೂ ಗಿಡಗಳಿಗೆ, ಹಿತ್ತಲಿನಲ್ಲಿರುವ ತರಕಾರಿ ಗಿಡಗಳಿಗೆ ನೀರು ಹಾಕುವುದು, ಮಕ್ಕಳಿಗೆ ಲಂಚ್ ಬಾಕ್ಸ್ ತೆಗೆದುಕೊಂಡು ಹೋಗಿ ಕೊಡುವುದು ಮಾಡ್ತಾ ಇರ್ತಾಳೆ. ಸೊಸೆ ಅನಾಮಿಕಾ ಕಿಚನ್ ನಲ್ಲಿರುತ್ತಾ ದಿನಕ್ಕೊಂದು variety tiffin, lunch, snacks, dinner prepare ಮಾಡ್ತಾ ಇರ್ತಾಳೆ. ಅತ್ತೇ ಅತ್ತೇ, ಅಬ್ಬಾ ಏನೇ ಸೊಸೆ, ಮಕ್ಕಳಿಗೆ ಸಾರನ್ನ ಜೊತೆ ಲಂಚ್ ಮಾಡಿದೀನಿ, ನೀವು ಹೋಗಿ ಕೊಟ್ಟು ಬನ್ನಿ. ನಾನು ತರಕಾರಿ ಗಿಡಗಳಿಗೆ ನೀರ್ ಹಾಕ್ತಾ ಇದ್ದೀನಿ, ನಿಮ್ಮ ಮಾವ ಹಿಂಗ್ ಹೇಳುವ ಕೆಲ್ಸವೇನೋ? ಮಾವಯ್ಯ ಮಾವಯ್ಯ ಎಂದು ಕರೆಯುತ್ತಲೇ ತನ್ನ ರೂಮಿನೊಳಗೆ ಕಿಟಕಿ ಹತ್ರ ಕೂತ್ಕೊಂಡು ಪೇಪರ್ ನೋಡ್ತಾ ಇರುವ ಪ್ರಸಾದ್ ಸೊಸೆಯ ಮಾತು ಕೇಳಿ, ಏನಮ್ಮ ಸೊಸೆ, ನಾನು ಈ ದಿನ ಮಾಡ್ಬೇಕಾದ ಕೆಲಸವೆಲ್ಲ ಮಾಡಿದೀನಿ, ಈಗ ನಾನು ಎಲ್ಲಿಗೂ ಹೋಗೋದಿಲ್ಲ, ನಿಮ್ಮ ಅತ್ತೆನೆ ಹೋಗು ಅಂತ ಹೇಳು. ಆದ್ರೂ ಮಕ್ಕಳಿಗೆ ಲಂಚ್ ಬಾಕ್ಸ್ ತಗೊಂಡೋಗಿ ಕೊಡೋದು ಶಾರದಾ ಮಾಡೋ ಕೆಲ್ಸ ಅಲ್ವಾ, ನನಗೇನಕ್ಕೆ ಹೇಳೋದು? ಕೇಳಿದ್ರ ಅತ್ತೆ ಮಾವಯ್ಯ ಹೇಳಿದ್ದು? ಕೇಳ್ದೆ ಕಣೆ ಸೊಸೆ, ಯಾವ್ದೊಂದ್ ದಿನ ಹೋಗಿ ಕೊಟ್ಟು ಬಂದ್ರೆ ಏನಾದ್ರೂ ಕರ್ಗ್ ಹೋಗ್ತಾನ ಇಲ್ಲ ನಲ್ಗಿ ಹೋಗ್ತಾನ? ಕೇಳೆ ಸೊಸೆ. ಮಾವಯ್ಯ, ನೀನೇನ್ ಕೇಳ್ಬೇಡ ಬಿಡಮ್ಮ, ನಿಮ್ಮ ಅತ್ತೆ ಅಂದಿದ್ದು ನಂಗ್ ಕೇಳಿಸ್ತು. ಮೊನ್ನೆ ದಿನ ಕಾಲ್ ನೋವಿದೆ ಅಂತ ರೇಷನ್ ಶಾಪ್ಗೆ ಹೋಗಿ ಅಕ್ಕಿ ತಗೊಂಬಾ ಶಾರದಾ ಅಂದ್ರೆ, ಈ ಮನೇಲಿ ಯಾರ್ ಮಾಡ್ಬೇಕಾದ ಕೆಲ್ಸ ಅವರೇ ಮಾಡ್ಬೇಕು ಅಂತ ಹೇಳಿದ್ಲಲ್ಲ, ಹೇಳ್ದವ್ರೆ ಮರ್ತೋದ್ರೆ ಹೇಗೆ? ಸೊಸೆ, ನಾನೇನು ಮರ್ತೋಗಿಲ್ಲ ಅಂತ ಹೇಳು, ಎಲ್ಲ ವಿಷಯ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಕೂಡ ಹೇಳು. ಆ ದಿನ ನಾನು ಹಾಗಂದೆ ಅಂದ್ರೆ ಏನಾದ್ರೂ ಬಲವಾದ ಕಾರಣ ಇದ್ದೇ ಇರುತ್ತೆ, ಅದಕ್ಕೆ ನಾನು ಹಾಗಂದಿರ್ತೀನಿ. ಈಗ ತಾವು ಕಿಟಕಿ ಹತ್ರ ಕೂತ್ಕೊಂಡು ಪೇಪರ್ ಓದಿದೆ ಅಲ್ವಾ? ಪೇಪರ್ ಓದೋದ್ರಿಂದ ಎಂತಹ ಪ್ರಯೋಜನನೂ ಇಲ್ದಾಗ ಯಾಕೆ ಅಂತೆ ಓದೋದು? ನನ್ನ ಪೇಪರ್ ತಂಟೆಗೆ ಬರದೆ ನಿನ್ನ ನೀರು ನೀನ್ ಹಿಡ್ಕೋ, ನಿನ್ನ ಬಲವಾದ ಕಾರಣ ನಿನ್ ಹತ್ರನೇ ಇಟ್ಕೋ, ನನ್ನ ಹತ್ರ ತರಬೇಡ, ನನ್ನನ್ ಕರಿಬೇಡ, ನಾನು ನಿನ್ ಕೆಲ್ಸ ಮಾಡಲ್ಲ, ಸರಿನಾ? ಸರಿ ಬಿಡಿ, ಮಾಡ್ಬೇಡಿ, ನನ್ ಕೆಲ್ಸ ನಾನೇ ಮಾಡ್ಕೋತೀನಿ, ಇರು ಸೊಸೆ, ನಾನೇ ಬರ್ತಾ ಇದ್ದೀನಿ ಎಂದು ಶಾರದಾ ಮನೆಯೊಳಗೆ ಹೋಗುತ್ತಾಳೆ. ಅನಾಮಿಕಾ ಲಂಚ್ ಬಾಕ್ಸ್ ಹಿಡಿದುಕೊಂಡು ಹಾಲ್ನಲ್ಲಿ ನಿಂತಿರುತ್ತಾಳೆ. ಅನಾಮಿಕಳ ಹತ್ತಿರದಿಂದ ಲಂಚ್ ಬ್ಯಾಗ್ ತೆಗೆದುಕೊಂಡು ಶಾರದಾ ಮನೆಯಿಂದ ಹೊರಟು ಹೋಗುತ್ತಾಳೆ. ಇನ್ನು ಅನಾಮಿಕಾ ಕಿಚನ್ ಒಳಗೆ ಹೋಗ್ತಾಳೆ. ಪ್ರಸಾದ್ ಹಾಗೆ ಪೇಪರ್ ಓದ್ಕೋತಾ ಕೂತಿರ್ತಾನೆ. ಪ್ರಸಾದ್ ಗುಮಾಸ್ತನಾಗಿ ಕೆಲಸ ಮಾಡಿ ರಿಟೈರ್ಡ್ ಆಗಿರುತ್ತಾನೆ. ಸದ್ಯಕ್ಕೆ ಮನೆ ಹತ್ರ ಇರುತ್ತಾ ಮಾರ್ಕೆಟ್ ಇಂದ ತರಕಾರಿ ತರೋದು, ಕರೆಂಟ್ ಬಿಲ್, ವಾಟರ್ ಬಿಲ್ ಕಟ್ಟೋದು, ಲೈನ್ ಅಲ್ಲಿ ನಿಂತ್ಕೊಂಡು ರೇಷನ್ ಅಕ್ಕಿ ತರೋದು, ಇಂತಹ ಕಿರಾಣ ಶಾಪ್ಗೆ ಹೋಗಿ ತಿಂಗಳಿಗೆ ಬೇಕಾದ ಸಾಮಾನ್ ತಗೊಂಡ್ಬರೋದು, ಇಂತಹದು ಮಾಡ್ತಾ ಇರ್ತಾನೆ. ಅನಾಮಿಕಳ ಗಂಡ ರಮೇಶ್ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಮಕ್ಕಳು ಹರೀಶ್ ಭವ್ಯರು ಚೆನ್ನಾಗಿ ಸ್ಕೂಲ್ಗೆ ಹೋಗಿ ಓದ್ಕೋತಾ ಇರ್ತಾರೆ. ಶಾರದಾ ಲಂಚ್ ಬಾಕ್ಸ್ ತೆಗೆದುಕೊಂಡು ಸ್ಕೂಲ್ ಹತ್ರ ಬರ್ತಾಳೆ. ಅಲ್ಲಿ ಆಯಾ ಆಗಿ ಕೆಲಸ ಮಾಡ್ತಾ ಇರುವ ಸುಜಾತಂಗೆ ಕೊಡ್ತಾಳೆ. ಅಮ್ಮನವ್ರೇ, ಹರೀಶ್ ಭವ್ಯನೇ ಅಲ್ವಾ ನಿಮ್ಮ ಮಕ್ಕಳು ಎಂದು ಅನ್ನುತ್ತಲೇ ಶಾರದಳಿಗೆ ಕೋಪ ಬರುತ್ತೆ. ಕೋಪದಿಂದ ನೋಡುತ್ತಾ, ಏನ್ ಮಾತಾಡ್ತಾ ಇದೀಯೇ, ಬುದ್ಧಿ ಇಲ್ವಾ? ಹರೀಶ್ ಭವ್ಯರು ನನ್ ಮಕ್ಕಳೇ ಅಲ್ಲ, ನನ್ನ ಮೊಮ್ಮಗ ಮೊಮ್ಮಕ್ಕಳು, ನನ್ನ ಮಗನ ಮಕ್ಕಳು. ಇಷ್ಟು ದೊಡ್ಡಗಿರುವ ನನಗೆ ಅಷ್ಟು ಚಿಕ್ಕ ಮಕ್ಕಳೇನೆ? ಕೇಳ್ದವ್ರು ನೋಡಿ ನಗ್ತಾರೆ. ಚೆನ್ನಾಗಿ ಮಾತಾಡೋದು ಕಲ್ತ್ಕೊ ಮೊದ್ಲು ಎಂದು ಹೇಳಿ ಅಲ್ಲಿಂದ ಮನೆಗೆ ಹೊರಡುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಚಳಿಗಾಲ ಬಂದೇ ಬರುತ್ತೆ. ಒಂದು ರಾತ್ರಿ ಏಳು ಗಂಟೆಯ ಸಮಯ. ದಿನದ ಹಾಗೆ ಆ ದಿನ ಕೂಡ ಮಕ್ಕಳ ಜೊತೆ ಆ ಮನೆಯಲ್ಲಿರುವ ಚಿಕ್ಕದಾದ ಡೈನಿಂಗ್ ಟೇಬಲ್ ಸುತ್ತಲೂ ಕೂತ್ಕೊಂಡು ಅನಾಮಿಕಾ ಏನು ಸ್ಪೆಷಲ್ ಮಾಡ್ತಾಳೋ ಅಂತ ಮಾತನಾಡಿಕೊಳ್ತಾ ಇರ್ತಾರೆ. ರಮೇಶ್ ಮೇಲಕ್ಕೆ ನಗುತ್ತಾ ಇರ್ತಾನೆ ಹೊರತು ಅವನ ಮನಸ್ಸಿನಲ್ಲಿ ಮತ್ತೊಂದು ತಿಂಗಳಲ್ಲಿಯೇ ಜಾಬ್ ಹೋಗುತ್ತೆ ಅನ್ನುವ ದುಃಖ ಹಾಗೇ ಇರುತ್ತೆ. ಆ ದುಃಖವನ್ನು ಎಲ್ಲರಿಗೂ ಹೇಳಿ ಎಲ್ಲರಿಗೂ ಕಷ್ಟ ಕೊಡುವುದು ಇಷ್ಟವಿಲ್ಲದೆ ಒಂದು ಅನಾಮಿಕಳಿಗೆ ಮಾತ್ರವೇ ಹೇಳಿರುತ್ತಾನೆ. ಅನಾಮಿಕಾ ಕೂಡ ಒಳಗೊಳಗೆ ದುಃಖ ಪಡುತ್ತಲೇ ಮೇಲಕ್ಕೆ ಎಲ್ಲರಿಗಾಗಿ ಚಿಕನ್ ಮಂಚೂರಿಯಾ ಮಾಡ್ತಾ ಇರ್ತಾಳೆ. ಯಾರು ಹೇಳಿದ್ದು ಅಲ್ಲ, ಸೊಸೆ ಚಿಕನ್ ಮಂಚೂರಿ ಮಾಡ್ತಾ ಇದ್ದಾಳೆ ಅಂತ ನಾನು ಹತ್ತು ರೂಪಾಯಿ ಪಂದ್ಯ ಇಡ್ತಾ ಇದ್ದೀನಿ, ನೀವೆಷ್ಟು ಇಡ್ತೀರೋ ಹೇಳಿ. ಸೊಸೆ ಚಿಕನ್ ಮಂಚೂರಿಯಾ ಮಾಡೋದಿಲ್ಲ ಅಂತ ನಾನು ಇಪ್ಪತ್ತು ರೂಪಾಯಿ ಪಂದ್ಯ ಕಟ್ತಾ ಇದ್ದೀನಿ. ಅಪ್ಪ, ನೀನು ಸೋತ್ ಹೋಗ್ತೀಯ, ಅನಾಮಿಕಾ ಚಿಕನ್ ಮಂಚೂರಿಯಾ ಮಾಡ್ತಾ ಇಲ್ಲ, ಬೇಕು ಅಂದ್ರೆ ನೋಡಿ ಚಿಕನ್ ಕರಿ ಬರುತ್ತೆ, ಆ ಚಿಕನ್ ವಾಸನೆ ನಿಮ್ಗೆ ಗೊತ್ತಾಗ್ತಾ ಇಲ್ವಾ? ಸರಿಯಪ್ಪ, ನೀನು ಕೂಡ ಪಂದ್ಯ ಬಿಡು, ಎಷ್ಟು ಇಡ್ತೀಯಾ? ಐದು ರೂಪಾಯಿ ಇಡ್ತೀನಿ. ಅಪ್ಪ ಹೇಳಿದ್ದು ತಪ್ಪು, ನಿಮ್ ಎಲ್ಲರಿಗಿಂತ ನಾನೇ ಬೆಸ್ಟ್, ಹಂಡ್ರೆಡ್ ರುಪೀಸ್ ಕಟ್ತಾ ಇದ್ದೀನಿ. ತಾತಯ್ಯ ಹೇಳಿದ್ದು ಕರೆಕ್ಟ್ ಆಗತ್ತೆ ಅಂತ ನನ್ನ ನಂಬಿಕೆ. ಏನ್ ತಾತಯ್ಯ? ಹೌದು ಮೊಮ್ಮಗಳೇ, ನಾನ್ ಹೇಳಿದ್ದೆ ನಿಜವಾಗುತ್ತೆ, ಬೇಕು ಅಂದ್ರೆ ನೋಡು. ನನಗ್ ಕೂಡ ತಾತಯ್ಯ ತಂಗಿ ಗೆಲ್ತಾರೆ ಅಂತ ಅನ್ನಿಸ್ತಾ ಇದೆ ಅಪ್ಪ. ಸರಿ ಭವ್ಯ ಮಾಕು, ನಿನ್ ಹತ್ರ ನಿಜಕ್ಕೂ ನೂರು ರೂಪಾಯಿ ಎಲ್ಲಿಂದ ಬಂತು? ಮಮ್ಮಿ ನಂಗೂ ಅಣ್ಣಂಗೆ ದಿನವೂ ಏನಾದ್ರೂ ಕೊಂಡ್ಕೋ ಅಂತ ತಿನ್ನೋದಿಕ್ಕೆ ಟೆನ್ ರುಪೀಸ್ ಕೊಡ್ತಾಳೆ. ನಾನು ಅಣ್ಣಯ್ಯ ಏನು ತಿನ್ನದೆ ಕೂಡಿಡ್ತಾ ಇದ್ದೀವಿ. ಹತ್ತು ದಿನಕ್ಕೆ ಹತ್ತು ಹತ್ತು ರೂಪಾಯಿ ಸೇರಿ ನೂರು ರೂಪಾಯಿ ಆಗಿದೆ. ಈಗ ತಾತಯ್ಯ ಹತ್ತು, ಅಜ್ಜಿ ಇಪ್ಪತ್ತು, ನೀವು ಕೊಟ್ಟ ಐದು, ಎಲ್ಲ ಸೇರಿ ಒನ್ ತರ್ಟಿ ಫೈವ್ ರುಪೀಸ್ ಆಗತ್ತೆ. ಅದು ನೀನು ಗೆದ್ದಾಗ ತಾಯಿ, ನೀನು ಸೋತ್ರೆ ಎಲ್ಲ ಸೊನ್ನೆ ಆಗತ್ತೆ. ಮತ್ತೆ ನಾವು ಸೋತ್ ಹೋಗಲ್ವಲ್ಲ ಅಪ್ಪ, ನಾವೇ ವಿನ್ ಆಗ್ತೀವಿ ಎಂದು ಅವರೆಲ್ಲರೂ ಮಾತನಾಡಿಕೊಳ್ಳುತ್ತಾ ಇರುವಾಗ ಅನಾಮಿಕಾ ಬಿಸಿ ಬಿಸಿಯಾಗಿ ಚಿಕನ್ ಮಂಚೂರಿಯಾ ತೆಗೆದುಕೊಂಡು ಬಂದು ಅವರ ಮುಂದಿಡುತ್ತಾಳೆ. ಅದನ್ನು ನೋಡಿ ಹರೀಶ್, ಭವ್ಯ, ಪ್ರಸಾದ್ ಮೂವರು ಸಂತೋಷ ಪಡುತ್ತಾರೆ. ಶಾರದಾ ರಮೇಶರ ಮುಖಗಳು ಅದೊಂಥರ ಇಡ್ತಾರೆ. ಹೇಯ್, ನಾನ್ ಹೇಳಿದ್ದೆ ಅಲ್ಲ ಅಪ್ಪ, ತಾತಯ್ಯ ಹೇಳಿದ ಹಾಗೇನೆ ಮಮ್ಮಿ ಚಿಕನ್ ಮಂಚೂರಿಯಾನೇ ಮಾಡಿದ್ದಾಳೆ ಅಂತ, ನಾವೇ ಗೆದ್ವಿ, ಈ ದುಡ್ಡೆಲ್ಲ ನಂಗೆ. ಇದ್ರಲ್ಲಿ ನಿಮ್ ತಾತಯ್ಯನ ದೊಡ್ಡತನ ಏನು ಇಲ್ಲ ಮೊಮ್ಮಗಳೇ. ನನ್ ಸೊಸೆ ಬಂದು ಮಾವಯ್ಯ ಬಜಾರ್ಗೆ ಹೋಗಿ ಚಿಕನ್ ತಗೊಂಬನ್ನಿ, ಚಿಕನ್ ಮಂಚೂರಿಯಾ ಮಾಡ್ತೀನಿ ಅಂತ ಹೇಳಿರ್ತಾಳೆ ಅಷ್ಟೇ ಹೊರತು ನಿಮ್ ತಾತಯ್ಯಂಗೇನು ಸ್ವಂತ ಬುದ್ಧಿ ಇಲ್ಲ. ಹೇಗಾದ್ರಾಗ್ಲಿ ಬಿಡಿ ಅಜ್ಜಿ, ತಾತಯ್ಯ ಗೆದ್ದಿದ್ದಾರೆ, ಅದು ಸಾಕಲ್ವಾ? ತಾತಯ್ಯ ಗೆದ್ರು ನಾನ್ ಗೆದ್ರು, ದುಡ್ಡೆಲ್ಲ ನನಗೆ. ಏನ್ ತಾತಯ್ಯ?
ಹೌದಮ್ಮ ಬಂಗಾರ ತಾಯಿ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಅನಾಮಿಕಾ ಎಲ್ಲರಿಗೂ ಚಿಕನ್ ಮಂಚೂರಿಯಾ ಬಡಿಸುತ್ತಾಳೆ. ಅವಳು ಒಂದು ಕಡೆ ಕೂತ್ಕೋತಾಳೆ. ಎಲ್ಲರೂ ಬಿಸಿ ಬಿಸಿಯಾಗಿರುವ ಚಿಕನ್ ಮಂಚೂರಿಯಾ ತಿಂತಾ ಇರ್ತಾರೆ. ಅನಾಮಿಕಾ ಕೂಡ ತಿನ್ನುತ್ತಾ, ಮಾವಯ್ಯ ನಾನು ಸೊಸೆ, ಈಗ ನಾನು ಬಿಸಿ ಬಿಸಿಯಾಗಿ ಈ ಚಿಕನ್ ಮಂಚೂರಿಯಾ ತಿಂತಾ ಇದ್ದೀನಿ. ನೀವು ತಿಂತಾ ಇರಿ ಮಾವಯ್ಯ, ನಾನೇನು ಇಲ್ಲ ಅಂತ ಹೇಳ್ತಾ ಇಲ್ವಲ್ಲ. ನಾನ್ ಹೇಳೋದಿಕ್ಕೆ ನೀವು ತಿನ್ನೋದು ನಿಲ್ಸಕ್ಕೆ ಏನು ಸಂಬಂಧವಿಲ್ವಲ್ಲ. ಆದ್ರೂ ಸರಿ ಅಮ್ಮ, ಬಿಸಿ ಬಿಸಿಯಾಗಿರುವ ಚಿಕನ್ ಮಂಚೂರಿಯಾ ತಿಂದ ಮೇಲೆ ನಾವು ಮಾತಾಡ್ಕೊಳ್ಳೋಣ. ಮೊದಲು ತಿನ್ನು, ತಣ್ಣಗಾಗಿ ಬಿಡುತ್ತೆ, ರುಚಿ ಬೇರೆ ಆಗುತ್ತೆ. ಬಿಸಿಯಾಗಿದ್ರೆ ಟೇಸ್ಟಿ ಅನ್ಸುತ್ತೆ. ಹೌದು ಸೊಸೆ, ಮೊದಲು ತಿನ್ನು, ಏನಾದ್ರೂ ಇದ್ರೆ ನಾವು ಆಮೇಲೆ ಮಾತಾಡೋಣ. ಅದಲ್ಲಮ್ಮ, ಅನಾಮಿಕಾ ಏನ್ ಹೇಳ್ತಾಳೋ ಕೇಳೋಣ ಅಲ್ವಾ? ತಾತಯ್ಯ, ಅಜ್ಜಿ ಇವಾಗ ಎಷ್ಟು ಬೇಡ ಅಂತ ಹೇಳಿದ್ರು, ಮಮ್ಮಿ ಹೇಳಿದ್ದು ಕೇಳೋಣ ಅಂತ. ಯಾಕೆ ಅಪ್ಪ ಅಷ್ಟೆಲ್ಲ ಪಟ್ಟು ಹಿಡಿದು ಕೂತಿದ್ದಾನೆ? ಏನಾಯ್ತು ಅಪ್ಪ? ಮಗು ರಮೇಶು, ನನಗೂ ನಿಮ್ಮಮ್ಮಂಗೆ ಎಲ್ಲದೂ ಗೊತ್ತು. ಈಗೇನು ಆಲೋಚನೆ ಮಾಡದೆ ಬಿಸಿಯಾಗಿರುವ ಚಿಕನ್ ಮಂಚೂರಿಯಾ ತಿನ್ನಿ, ಆಮೇಲೆ ಮಾತಾಡ್ಕೊಳ್ಳೋಣ ಎಂದು ಹೇಳುತ್ತಲೇ ರಮೇಶ್ ಅನಾಮಿಕಾ ಏನು ಮಾತನಾಡದೆ ತಿನ್ನುತ್ತಾ ಇರುತ್ತಾರೆ. ಹಾಗೆ ಎಲ್ಲರೂ ತಮಾಷೆಯಾಗಿ ಚಿಕನ್ ಮಂಚೂರಿಯಾ ತಿಂದು ಮಲಗುತ್ತಾರೆ. ಮಾರನೇ ದಿನ ಮಕ್ಕಳನ್ನು ಸ್ಕೂಲ್ ಹತ್ರ ಬಿಟ್ಟು ಶಾರದಾ ಮನೆಗೆ ಬರುತ್ತಾಳೆ. ರಮೇಶ್ ಮನೆ ಹತ್ರನೇ ಇರ್ತಾನೆ. ಮಗು ರಮೇಶು, ನಿನ್ನ ಜಾಬ್ ಹೋಗುತ್ತೆ ಅಂತ ನೀನು ಸೊಸೆ ಹತ್ರ ಹೇಳೋದು ನಾನು ಅಮ್ಮ ಕೇಳಿದ್ವೋ? ಆ ವಿಷಯ ನಮ್ಗೆ ಹೇಳೋದಕ್ಕೆ ನಿನ್ನಲ್ಲಿ ನೀನು ಎಷ್ಟು ಕುಗ್ಗಿ ಹೋಗ್ತಾ ಇದೆಯೋ ಇಬ್ರು ಗಮನಿಸ್ತಾ ಇದ್ದೀವಿ. ನಿನಗ ನೀನಾಗಿ ನೀನು ಹೇಳುವವರೆಗೂ ನಾವು ತಿಳಿಯದ ಹಾಗೆ ಇರೋಣ ಅಂದ್ಕೊಂಡಿದ್ವಿ ಕಣೋ. ಆದ್ರೆ ನಿನ್ನೆ ರಾತ್ರಿ ಪದೇ ಪದೇ ನೀನು ಸೊಸೆ ಮಾತಾಡೋದು ಕೇಳಿದ ನಂತರ ನಿಜ ಹೇಳಿದ್ದೇನೆ ಕಣೋ. ಇನ್ನು ಸೊಸೆ ಮಾತಾಡಿಲ್ಲ ಅಂತ ಅಂದ್ಕೊಂಡಿರುವ ವಿಷಯದ ಬಗ್ಗೆ ನಾನ್ ಹೇಳ ಮಗನೇ? ನಿಮ್ಗೆ ಗೊತ್ತಾತೆ? ಗೊತ್ತು ಸೊಸೆ, ನಿನಗೆ ಬಂದ ಚಿಕನ್ ಮಂಚೂರಿಯನ್ನು ಸಾಯಂಕಾಲದ ಹೊತ್ತು ಒಂದು ಒಳ್ಳೆ ಪ್ಲೇಸ್ ನೋಡ್ಕೊಂಡು ನೀನು ಮಾರೋಣ ಅನ್ಕೊಂಡಿದ್ಯಾ ಅಲ್ವಾ? ನೀವು ಚೆನ್ನಾಗಿ ಹೇಳಿದ್ರಿ ಅತ್ತೆ. ವ್ಯಾಪಾರ ಮಾಡ್ತೀಯಾ, ಚೆನ್ನಾಗೇ ಇದೆ ಸೊಸೆ. ಮತ್ತೆ ಮನೆ ಕೆಲಸ, ಅಡುಗೆ ಕೆಲಸ ಯಾರು ಮಾಡ್ತಾರೆ? ಅತ್ತೆ, ನೀವೇನು ಆ ಕೆಲಸದ ಬಗ್ಗೆ ಗಾಬರಿ ಆಗ್ಬೇಡಿ. ಆ ಕೆಲಸವೆಲ್ಲ ನಿಮ್ಮ ಹತ್ರ ಮಾಡಿಸ್ತೀನಿ ಅತ್ತೆ. ಎಲ್ಲ ಕೆಲ್ಸನೂ ನಾನೇ ನೋಡ್ಕೋತೀನಿ. ನೀವು ಮಕ್ಕಳನ್ನ ನೋಡ್ಕೊಂತ ನನಗೆ ಸಹಾಯ ಮಾಡಿ ಸಾಕು, ಮಿಕ್ಕ ಕೆಲ್ಸವೆಲ್ಲ ನಾನೇ ನೋಡ್ಕೋತೀನಿ. ಸರಿ ಕಣಮ್ಮ ತಾಯಿ, ನೀನು ಕುಟುಂಬದ ಬಗ್ಗೆ ಅಷ್ಟೆಲ್ಲ ಆಲೋಚಿಸಿ ಇಂಥ ಚಳಿನಲ್ಲಿ ಚಿಕನ್ ಮಂಚೂರಿಯಾ ಮಾರ್ತಾ ಆ ದುಡ್ಡಿನಿಂದ ಕುಟುಂಬವನ್ನು ಪೋಷಿಸ್ಬೇಕು ಅಂದ್ಕೋತಾ ಇದೀಯಾ. ನಾವು ಖಚಿತವಾಗಿ ನಮ್ಮ ಸಹಾಯನ ಕೊಡ್ತೀವಮ್ಮ. ಹೌದು ಸೊಸೆ, ಬೇಕಾದ್ದೇನೋ ಹೇಳು. ನಿಮ್ಮ ಮಾವಯ್ಯ ಹೊರಗೆ ಹೋಗಿ ನಿಮ್ಗೆ ಬೇಕಾದ ಸಾಮಾನೆಲ್ಲ ತಗೊಂಬರ್ತಾನೆ. ಹೇಗೂ ಹೊರಗಿನಿಂದ ಸಾಮಾನು ತಗೊಂಬರೋದು ಚೆನ್ನಾಗಿ ಅಭ್ಯಾಸವಾಗಿದೆ ಅಲ್ಲ, ಎಲ್ಲ ಶಾಪ್ನವರು ಚೆನ್ನಾಗಿ ಪರಿಚಯವಾಗಿರ್ತಾರೆ. ಈಗ ನಮಗೆ ಒಂದ್ ರೂಪಾಯಿ ಎರಡು ರೂಪಾಯಿ ಕಡಿಮೆ ಮಾಡಿಸಿದ್ರು ಒಳ್ಳೇದೇ ಅಲ್ವಾ? ತಗೊಂಬರ್ತೀನಿ ಕೊಡಮ್ಮ ಎಂದು ಹೇಳುತ್ತಲೇ ರಮೇಶ್ ಬಹಳ ಸಂತೋಷ ಪಡುತ್ತಾನೆ.
ನನಗೆ ಬಂದ ಕಷ್ಟ ನಿಜಕ್ಕೂ ಕಷ್ಟನೇ ಅಲ್ಲ ಅಂತ ಎಷ್ಟು ಚೆನ್ನಾಗಿ ಹೇಳಿದ್ರಿ ಅಪ್ಪ. ಮಗು ರಮೇಶು, ಕುಟುಂಬ ಅನುಬಂಧ ಅಂದ್ರೆ ಕೂತ್ಕೊಂಡು ತಿನ್ನೋದೇ ಅಲ್ವೋ, ಚೆನ್ನಾಗಿ ಇದ್ದಾಗ ನಗೋದೇ ಅಲ್ಲ, ಕಷ್ಟದಲ್ಲಿ ಸಹಾಯ ಮಾಡೋದು, ಚದುರದ ಕಿರುನಗೆಯಿಂದ ಸಹಾಯ ಧೈರ್ಯ ಕೊಡೋದು. ಹೋಗು ಮಗನೇ, ಜಾಬ್ ಹೋಗುತ್ತೆ ಅನ್ನುವ ಯೋಚನೆ ಬಿಟ್ಬಿಡು, ಇನ್ನೊಂದು ಕೆಲಸ ನಿನಗಾಗಿ ಕಾದಿದೆ ಅಂತ ಸಂತೋಷ ಪಡು ಎಂದು ಹೇಳುತ್ತಲೇ ಅನಾಮಿಕಾ ಸಂತೋಷದಿಂದ ಒಳಗಡೆಗೆ ಹೋಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಒಂದು ಪೇಪರ್ ತೆಗೆದುಕೊಂಡು ಬಂದು ಪ್ರಸಾದನಿಗೆ ಕೊಡುತ್ತಾಳೆ. ಪ್ರಸಾದ್ ಆ ಪೇಪರ್ನ ತೆಗೆದುಕೊಂಡು ಅನಾಮಿಕಾ ಕೊಟ್ಟ ದುಡ್ಡನ್ನು ತೆಗೆದುಕೊಂಡು ಮನೆಯಿಂದ ಹೋಗುತ್ತಾನೆ. ಶಾರದಾ ಅನಾಮಿಕರು ಒಳ್ಳೆ ಜಾಗ ನೋಡಿಕೊಳ್ಳುತ್ತಾರೆ. ಚೆನ್ನಾಗಿ ವ್ಯಾಪಾರ ನಡೆಯುತ್ತದೆ ಎಂದು ಮಾತನಾಡಿಕೊಳ್ಳುತ್ತಾರೆ. ಆ ದಿನ ಸಾಯಂಕಾಲದಿಂದ ಅನಾಮಿಕಾ ಚಿಕನ್ ಮಂಚೂರಿಯಾ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಿದ್ದ ಹಾಗೆ ಅನಾಮಿಕಾ ಫೇಮಸ್ ಆಗುತ್ತಾಳೆ. ಚೆನ್ನಾಗಿ ದುಡ್ಡು ಸಂಪಾದಿಸಿಕೊಂಡು ತನ್ನ ಕುಟುಂಬವನ್ನು ಪೋಷಿಸುತ್ತಾ ಇರುತ್ತಾಳೆ.